ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸಿಂಧನೂರು ಇವರಿಗೆ ಒಂದು ಮನವಿಯನ್ನ, ದೂರನ್ನ ಮಾಡಿದ್ವಿ. ಆ ದೂರಿನ ವಿಚಾರ ಏನಂತ ಹೇಳಿದ್ರೆ, ಸಿಂಧನೂರು ತಾಲೂಕಿನ ತುರುವೇಳ ಹೋಬಳಿ ವ್ಯಾಪ್ತಿಯ ಬರುವಂತಹ ಚಿಕ್ಕಬೇರ್ಗಿ ಗ್ರಾಮದ ಜಮೀನ್ ಸರ್ವೆ ನಂಬರ್ ಹತ್ತು ಬಾರ್ ಸ್ಟಾರ್ ಬಾರ್ ಸ್ಟಾರ್ ಕ್ಷೇತ್ರ ನಲವತ್ತು ಎಕರೆ ಹದಿನೆಂಟು ಗುಂಟೆ, ಅದು ಪರಂಪೋಕ್ ಜಮೀನಾಗಿದ್ದು, ಅದೇ ರೀತಿಯಾಗಿ ಸರ್ವೆ ನಂಬರ್ ತೊಂಬತ್ತಾರು ಬಾರ್ ಸ್ಟಾರ್ ಬಾರ್ ಸ್ಟಾರ್ ಇದು ಕ್ಷೇತ್ರ ಇಪ್ಪತ್ತು ಇಪ್ಪತ್ತೊಂಬತ್ತು ಎಕರೆ ಜಮೀನ್, ಇದು ಕಾರಿಜಾತ ಜಮೀನಾಗಿದ್ದು, ಈ ಜಮೀನನ್ನ ಚಿಕ್ಕಬೇರ್ಗಿ ಗ್ರಾಮದ ಅಲ್ಲಿನ ಸ್ಥಳೀಯ ನಾಗರಿಕರು ಅವರು ಆ ಏನೋ ಆ ಒಂದು ಪ್ರದೇಶವನ್ನ ಸರ್ಕಾರದ ಭೂಮಿಯನ್ನ ಕಬಳಿಕೆ ಮಾಡುವಂತದ್ದು ಈಗ ಮುಂಗಾರು ಮಳೆ ಆರಂಭವಾಗಿದೆ. ಇದು ಕೇವಲ ಈ ವರ್ಷ ಮಾತ್ರ ಅಲ್ಲ, ಕಳೆದ ಎರಡು ಮೂರು ವರ್ಷಗಳಿಂದ ಅಲ್ಲಿ ಉತ್ತು ಬಿತ್ತುವುದಂತ ಮಾಡ್ತಾ ಇದ್ದಾರೆ. ಈ ವಿಚಾರ ಕೂಡ ಸಂಬಂಧಪಟ್ಟಂತ ಕಂದಾಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ವಿ ಎಗಳಿಗೆ ಆಗಿರ್ಬೋದು, ಆರ್ ಎಗಳಿಗೆ ಆಗಿರ್ಬೋದು, ಮತ್ತೆ ತಹಸೀಲ್ದಾರ್ಗಳಾಗಿರ್ಬೋದು, ಇವ್ರಿಗೆ ಗಮನಕ್ಕೆ ತಂದ್ರು ಕೂಡ ಇವರು ಯಾವುದೇ ಕಾರಣಕ್ಕೂ ಅಲ್ಲಿ ಅವರು ಅವರ ಸ್ಥಳೀಯ ನಾಗರಿಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದಿರುವಂತದ್ದು, ಮತ್ತೆ ನಾವೆಷ್ಟೇ ಸಾರಿ ಮನವಿ ಕೊಟ್ಟರು ಕೂಡ ಅವರು ಸ್ಪಂದಿಸದೇ ಇರುವಂತದ್ದು ನೋಡಿದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಅನುಮಾನ ಬರುತ್ತೆ. ಏನು ಅಂತ ಹೇಳಿದ್ರೆ, ಈ ಅಧಿಕಾರಿಗಳು ಕೂಡ ಆ ಒಂದು ಸ್ಥಳೀಯ ನಾಗರಿಕರ ಜೊತೆ ಶಾಮೀಲಾಗಿ ಹೊಂದಾಣಿಕೆ ಮಾಡಿಕೊಂಡು ಏನೋ ಬೇರೆ ಬೇರೆ ರೂಪದ ವ್ಯವಹಾರವನ್ನು ನಡೆಸಿ ಅವರಿಗೆ ಏನೋ ಆ, ಆ ಜಮೀನನ್ನ ಉಳುಮೆ ಮಾಡ್ಲಿಕ್ಕೆ ಅಥವಾ ಬಿತ್ತನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ ಅನ್ನುವಂತ ಅನುಮಾನ ನಮ್ಮಲ್ಲಿ ಮೂಡ್ತಾ ಇದೆ. ಅವರು ಯಾವ ರೀತಿಯಾಗಿ ಅಲ್ಲಿನ ಸ್ಥಳೀಯರು ಸರ್ಕಾರದ ಗುಡ್ಡ, ಅದು ಸರ್ಕಾರಿ ಜಮೀನಾದ್ರೂ ಕೂಡ ಗುಡ್ಡ ಇದೆ, ಆ ಗುಡ್ಡಕ್ಕೆ ಅಲ್ಲಿರ್ತಕ್ಕಂಥ ಗಿಡ ಮರಗಳನ್ನ ಕಡಿಯುವಂತದ್ದು, ಅಲ್ಲಿರ್ತಕ್ಕಂಥ ಪರಿಸರ ನಾಶವನ್ನ ಮಾಡುವಂತದ್ದು, ಜೊತೆಗೆ ಅಲ್ಲಿ ಇರ್ತಕ್ಕಂಥ ಕಲ್ಲು ಮುಳ್ಳು ಕಲ್ಲುಗಳನ್ನ ಅಥವಾ ಅಲ್ಲಿರ್ತಕ್ಕಂಥ ಸಂಪತ್ತನ್ನ ಮನೆಗೆ ದೋಚುವಂತ ಕೆಲಸವನ್ನ ಕೂಡ ಅಲ್ಲಿನ ಆ, ನಾಗರಿಕರು ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮೊನ್ನೆ ಆ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಳೆದ ಒಂದೂವರೆ ವರ್ಷದ ಹಿಂದೆ ಒಂದು ದೂರನ್ನ ಸಲ್ಲಿಸಿದ್ವಿ. ಏನಂತ ಹೇಳಿದ್ರೆ, ಆ ಒಂದು ಸರ್ಕಾರಿ ಜಮೀನನ್ನ ಉಳಿಸಬೇಕು, ಸರ್ಕಾರಿ ಜಮೀನಿನಲ್ಲಿ ಅಲ್ಲಿನ ಆ, ಸ್ಥಳೀಯ ನಾಗರಿಕರಾಗಿರ್ತಕ್ಕಂಥ ಜಾನುವಾರುಗಳು ಮೇಯಿಸುವಂತವ್ರಿಗೆ, ಕುರಿಗಾಯಿಗಳಂತವ್ರಿಗೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಒಂದು ಮನವಿ ಮಾಡಿದ್ವಿ. ಅವರು ಕೂಡ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಒಂದು ಆ, ಆದೇಶವನ್ನು ಹೊರಡಿಸ್ತಾರೆ. ಏನಂತ ಹೇಳಿದ್ರೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಂದು ಆದೇಶವನ್ನು ಹೊರಡಿಸ್ತಾರೆ, ಇಲ್ಲ ಆ ಒಂದು ಜಮೀನನ್ನ ಸಂರಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ಆ ಊರಿನ ಚಿಕ್ಕಬೇರ್ಗಿ ಗ್ರಾಮದ ಜಾನುವಾರುಗಳ ಮಾಲೀಕರಿಗೆ ಅಥವಾ ಕುರಿಗಾಯಿಗಳ ಮಾಲೀಕರಿಗೆ ಒಂದು ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು ಒಂದು ಆದೇಶವನ್ನು ಹೊರಡಿಸ್ತಾರೆ. ಆ ಆದೇಶವು ಕೂಡ ನಿಮಗೆ ತಲುಪಿಸಿದ್ದೀನಿ. ಜೊತೆಗೆ ಇಷ್ಟು ಆದೇಶ ಹೊರಡಿಸಿದ ನಂತರ ಕೂಡ ನಾವು ತಹಸೀಲ್ದಾರ್ ಮಾನ್ಯ ತಹಸೀಲ್ದಾರರ ಆ, ಒಂದು ಆದೇಶಕ್ಕೆ ಯಾವುದೇ ರೀತಿಯಾದಂತಹ ಬೆಲೆ ಆಗ್ಲಿ, ಗೌರವ ಆಗ್ಲಿ, ಮತ್ತೆ ಅದಕ್ಕೆ ಉತ್ತರವಾಗ್ಲಿ ಅಲ್ಲಿನ ಸ್ಥಳೀಯ ನಾಗರಿಕ ಕೊಡದೇ ವಿಚಾರವಾಗಿ ಮತ್ತೊಮ್ಮೆ ನಾವು ಒಂದು ವಾರಗಳ ಹಿಂದೆ ಒಂದು ಆ, ದಿನಾಂಕ ಅದು ಒಂದು ನಮ್ಮ ಹತ್ರ ಕಾಪಿ ಇದೆ, ಸ್ಪಷ್ಟವಾಗಿಲ್ಲ, ಅಂದಾಜು ಒಂದು ವಾರಗಳ ಹಿಂದೆ ಮತ್ತೊಮ್ಮೆ ನಾವು ದೂರನ್ನ ಸಲ್ಲಿಸಿದ್ವಿ ತಹಸೀಲ್ದಾರರಿಗೆ. ಆದ್ರೂ ಕೂಡ ಯಾವುದೇ ನಮ್ಮ ಆ, ದೂರಿಗೆ ಸ್ಪಂದಿಸದೇ ಇರುವಂತದ್ದು. ನಾವು ಕರೆ ಮಾಡಿದ್ರೆ ಸ್ಥಳೀಯ ಮಟ್ಟದ ಅಧಿಕಾರಿಗಳಿಂದ ಆ, ತಾಲೂಕು ಮಟ್ಟದ ಅಧಿಕಾರಿಗಳು ಫೋನ್ಗಳನ್ನ ಸ್ವೀಕರಿಸ್ತಾ ಇಲ್ಲ. ಕೇವಲ ಒಂದ್ ವೇಳೆ ಸ್ವೀಕರಿಸಿದ್ರು ಕೂಡ ಸಮಾಧಾನ ಮಾಡುವಂತದ್ದು, ನಮ್ಗೆ ಆ ಉಡಾಫೆ ಉತ್ತರ ಕೊಡುವಂತದ್ದು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಚಿಕ್ಕಬೇರಿಗೆ ಗ್ರಾಮದಲ್ಲಿ ಎರಡು ಅಂಗನವಾಡಿ ಕೇಂದ್ರಗಳು ಬಂದಿದ್ದಾವೆ. ಆ ಅಂಗನವಾಡಿ ಕೇಂದ್ರಗಳ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಸರ್ಕಾರದ ವತಿಯಿಂದ ಜಾಗ ಇಲ್ಲ ಅನ್ನುವಂತ ಉತ್ತರವನ್ನ ಅಲ್ಲಿಯ ಗ್ರಾಮ ಪಂಚಾಯತ್ ಇಲಾಖೆಯಿಂದ ಅಧಿಕಾರಿಗಳು ನೀಡ್ತಾರೆ. ಆದ್ರೆ ಈ ತರ ನೂರಾರು ಗಟ್ಟಲೆ, ಸಾವಿರಾರು ಗಟ್ಟಲೆ ಭೂ ಪ್ರದೇಶವನ್ನ ಕಬಳಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು, ಅವ್ರ ಮೇಲೆ, ಸ್ಥಳೀಯ ನಾಗರಿಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವ್ರ ಮೇಲೆ ಆ, ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.